ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ, ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದ್ದಾರೆ. ಇವತ್ತಿನ ನಮ್ಮ ಚರ್ಚೆ ಅಕ್ಕ ಮಹಾದೇವಿಯವರ ಒಂದು ಅದ್ಭುತ ವಚನದ ಬಗ್ಗೆ. ಜಲ, ನೆಲ, ಆಕಾಶ ಅಂತಾರಲ್ಲ, ಆ ಶೀರ್ಷಿಕೆನೆ ವಚನ.
ಹೌದು, ತುಂಬಾನೇ ಪ್ರಸಿದ್ಧವಾದ ವಚನ ಇದು.
ವಚನ ಹೀಗಿದೆ ನೋಡಿ: ಈಳೆ ನಿಂಬೆ ಮಾವು ಮಾದಲ್ಲಕ್ಕೆ ಹುಳಿನೀರೆರೆದವರಾರಯ್ಯ. ಆಮೇಲೆ ಕಬ್ಬು ಬಾಳೆ ಹಲಸು ನಾರಿವಾಳಕ್ಕೆ ಸಿಹಿ ನೀರನ್ನೆರೆದವರಾರಯ್ಯ ಅಂತ ಕೇಳ್ತಾರೆ. ಮುಂದುವರಿಸಿ.
ಆಮೇಲೆ ಕಳವೆ ರಾಜಾನ್ನ ಶಾಲ್ಯನ್ನಕ್ಕೆ ಓಗರದ ಉದಕವನೆರೆದವರಾರಯ್ಯ. ಮತ್ತೆ ಕೊನೆಗೆ ಮರುಗಮಲ್ಲಿಗೆ ಪಚ್ಚ ಮುಡಿವಾಳಕ್ಕೆ ಪರಿಮಳದುದಕವನೆರೆದವಳಾರಯ್ಯ. ಅಂದ್ರೆ ಹುಳಿ ಹಣ್ಣಿಗೆ ಹುಳಿ ನೀರು, ಸಿಹಿ ಹಣ್ಣಿಗೆ ಸಿಹಿ ನೀರು ಯಾರ್ ಹಾಕ್ತಾರೆ ಅಂತ.
ಹೌದು, ಇಲ್ಲಿ ಅಕ್ಕ ಕೇಳ್ತಿರೋದು ಒಂದು ಅಲಂಕಾರಿಕ ಪ್ರಶ್ನೆ ಅಂತ ಹೇಳ್ಬಹುದು.
ಅಲಂಕಾರಿಕ ಪ್ರಶ್ನೆ ಅಂದ್ರೆ?
ಅಂದ್ರೆ ಉತ್ತರ ಎಲ್ಲರಿಗೂ ಗೊತ್ತಿರುತ್ತೆ. ಯಾರು ತಾನೇ ನಿಂಬೆ ಗಿಡಕ್ಕೆ ಅಂತ ಹುಳಿ ನೀರು, ಕಬ್ಬಿಗೆ ಅಂತ ಸಿಹಿ ನೀರು ಹಾಕ್ತಾರೆ? ಯಾರೂ ಇಲ್ಲ ಅಲ್ವಾ?
ನಿಜ, ಯಾರೂ ಹಾಗೆ ಮಾಡಲ್ಲ.
ಹೌದು, ಹಾಗಾಗಿ ಅಕ್ಕನ ಉದ್ದೇಶ ಆ ಉತ್ತರ ಅಲ್ಲ, ಆ ಪ್ರಶ್ನೆಗಳ ಮೂಲಕ ಒಂದು ದೊಡ್ಡ ಸತ್ಯವನ್ನ ಹೇಳಕ್ ಹೊರಟಿದ್ದಾರೆ.
ಓ, ಹಾಗೆ. ಏನಾ ಸತ್ಯ? ಅವರೇ ಹೇಳ್ತಾರೆ ನೋಡಿ, ಇಂತಿ ಜಲವೂ ಒಂದೇ, ನೆಲನೂ ಒಂದೇ, ಆಕಾಶವೂ ಒಂದೇ ಅಂತ. ಅಂದ್ರೆ ಈ ಎಲ್ಲ ಬೇರೆ ಬೇರೆ ತರಹದ ಗಿಡಗಳಿಗೆ ಆಧಾರ ಏನು?
ನೀರು, ನೆಲ, ಆಕಾಶ, ಮೂಲಭೂತವಾಗಿ ಇವೇ ತಾನೇ?
ಖಂಡಿತ, ಇವು ಮೂರು ಒಂದೇ ಅಂತ ಅಕ್ಕ ಪ್ರತಿಪಾದಿಸ್ತಾ ಇದ್ದಾರೆ.
ಇಲ್ಲಿಂದ ವಿಷಯ ಇನ್ನೂ ಆಳ ಆಗ್ತಾ ಹೋಗುತ್ತೆ ಅನಿಸುತ್ತೆ. ನೀರು ಒಂದೇ, ನೆಲ ಒಂದೇ, ಆಕಾಶ ಒಂದೇ ಆದ್ರೆ ಫಲ ಮಾತ್ರ ಇಷ್ಟೊಂದು ಬೇರೆ ಬೇರೆ ಯಾಕೆ? ಹುಳಿ, ಸಿಹಿ, ಪರಿಮಳ, ರುಚಿ.
ಹೌದು, ಅದೇ ವಿಸ್ಮಯಕಾರಿ ಅಂಶ. ಅಕ್ಕ ಅದಕ್ಕೂ ಉತ್ತರ ಕೊಡ್ತಾರೆ. ಜಲವು ಹಲವು ದ್ರವ್ಯಂಗಳ ಕೂಡಿ ತನ್ನ ಪರಿ ಬೇರಾಗಿ ಹಾಗೆ ಅಂತ.
ದ್ರವ್ಯಂಗಳ ಕೂಡಿ ಅಂದ್ರೆ?
ಆ ದ್ರವ್ಯಂಗಳ ಅಂದ್ರೆ ಏನು ಇಲ್ಲಿ?
ದ್ರವ್ಯಗಳು ಅಂದ್ರೆ ಆಯಾ ಗಿಡದ ಬೀಜ, ಅದರ ಸ್ವಭಾವ, ಅದು ಬೆಳೆಯೋ ಮಣ್ಣಿನ ಗುಣ, ಅದರ ಬೇರುಗಳು, ಇವೆಲ್ಲ ಸೇರಿ ಒಂದೇ ನೀರು ಆ ಬೇರೆ ಬೇರೆ ದ್ರವ್ಯಗಳ ಜೊತೆ ಸೇರಿದಾಗ ಅದರ ಪರಿಣಾಮ ಅಂದ್ರೆ ಪರಿ ಬೇರೆ ಬೇರೆ ಆಗುತ್ತೆ.
ಓ, ಅಂದ್ರೆ ನೀರು ಮೂಲತಃ ಒಂದೇ ಗುಣದ್ದು, ಆದರೆ ಅದು ಸೇರುವ ವಸ್ತುವಿನ ಗುಣಕ್ಕೆ ತಕ್ಕಂತೆ ಅದರ ಫಲಿತಾಂಶ ಬದಲಾಗುತ್ತೆ. ನಿಂಬೆ ಗಿಡದಲ್ಲಿ ಹುಳಿಯಾಗುತ್ತೆ, ಕಬ್ಬಿನಲ್ಲಿ ಸಿಹಿಯಾಗುತ್ತೆ.
ಹೌದು ಹೌದು, ನಿಖರವಾಗಿ. ಇದು ಪ್ರಕೃತಿಯ ಒಂದು ಸಹಜ ನಿಯಮ ಅಲ್ವಾ? ನಿಜ. ಹಾಗಾದ್ರೆ ಈ ನೀರಿನ ಉದಾಹರಣೆಯನ್ನ ಅಕ್ಕ ತನ್ನ ದೈವಕ್ಕೆ ಚನ್ನಮಲ್ಲಿಕಾರ್ಜುನನಿಗೆ ಹೇಗೆ ಹೋಲಿಸ್ತಾರೆ?
ಅದೇ ಈ ವಚನದ ಅತ್ಯಂತ ಸುಂದರವಾದ ಭಾಗ. ನೋಡಿ, ಹೇಗೆ ಒಂದೇ ನೀರು ಬೇರೆ ಬೇರೆ ಗಿಡಗಳಲ್ಲಿ ಬೇರೆ ಬೇರೆ ರೂಪ ರುಚಿ ಪಡೆದ್ರೂ ಅದು ಮೂಲದಲ್ಲಿ ನೀರೇ ಆಗಿರುತ್ತೋ, ಹಾಗೆಯೇ ಎನ್ನ ದೇವ ಚೆನ್ನಮಲ್ಲಿಕಾರ್ಜುನಯ್ಯನು ಹಲವು ಜಗಂಗಳ ಕೂಡಿಕೊಂಡಿರ್ದಡೇನು ತನ್ನ ಪರಿ ಬೇರೆ ಅಂತಾರೆ.
ಅಂದ್ರೆ ದೇವರು ಈ ಎಲ್ಲ ಸೃಷ್ಟಿಯಲ್ಲಿ, ಈ ಎಲ್ಲ ಲೋಕಗಳಲ್ಲಿ, ಈ ವೈವಿಧ್ಯತೆಯಲ್ಲಿ ಇದ್ರೂ ಕೂಡ
ಇದ್ರೂ ಕೂಡ ಆತನ ನಿಜ ಸ್ವರೂಪ, ಆತನ ಸತ್ವ ಅದು ಬೇರೆಯೇ. ಅದು ಈ ಜಗತ್ತಿನ ಗುಣಗಳಿಂದ, ಬದಲಾವಣೆಗಳಿಂದ ಪ್ರಭಾವಿತ ಆಗುವುದಿಲ್ಲ. ಅದು ವಿಶಿಷ್ಟವಾದದ್ದು, ಅದಕ್ಕೆ ಅತೀತವಾದದ್ದು.
ವಾವ್! ಅಂದ್ರೆ ದೇವ್ರು ಎಲ್ಲದರಲ್ಲೂ ಇದಾನೆ, ಆದ್ರೆ ಯಾವುದೂ ಪೂರ್ಣವಾದಿ ದೇವ್ರಲ್ಲ. ಆತ ಎಲ್ಲದರೂ ಜೊತೆ ಇದ್ರೂ ತನ್ನ ತನವನ್ನ ಕಳ್ಕೊಳ್ಳೋದಿಲ್ಲ, ತನ್ನ ಪರಿ ಬೇರೆ.
ಹೌದು ಹೌದು, ಅದ್ವೈತ ತತ್ವದ ಒಂದು ತುಂಬಾ ಸರಳವಾದ ಆದ್ರೆ ಅಷ್ಟೇ ಆಳವಾದ ನಿರೂಪಣೆ ಇದು.
ಅತ್ಯದ್ಭುತವಾಗಿದೆ. ಹಾಗಾದ್ರೆ ಒಟ್ಟಾರೆಯಾಗಿ ಈ ವಚನದಿಂದ ನಮ್ಗೆ ಏನ್ ತಿಳಿಯುತ್ತೆ, ಒಂದೇ ವಾಕ್ಯದಲ್ಲಿ ಹೇಳೋದಾದ್ರೆ?
ಮೂಲತತ್ವ ಒಂದೇ. ಅದು ದೈವವೇ ಆಗಿರಬಹುದು ಅಥವಾ ಈ ನೀರು, ನೆಲ, ಆಕಾಶದ ಹಾಗೆ ಮೂಲಭೂತ ಅಂಶವೇ ಆಗಿರಬಹುದು. ಅದು ಒಂದೇ.
ಆದರೆ ಅದರ ಅಭಿವ್ಯಕ್ತಿಗಳು, ಅಂದ್ರೆ ಈ ಸೃಷ್ಟಿ, ಈ ಗಿಡಮರಗಳು, ಅವು
ಅವು ಅಸಂಖ್ಯ, ವಿಭಿನ್ನ. ಏಕತೆಯಲ್ಲೇ ಅನೇಕತೆ ಇದೆ. ಮತ್ತೆ ಆ ಮೂಲ ತತ್ವ ಈ ಅನೇಕತೆಯಿಂದ ಪ್ರಭಾವಿತವಾಗದೆ ಅದಕ್ಕೆ ಅತೀತವಾಗಿರುತ್ತೆ. ಇದನ್ನ ಅಕ್ಕ ಒಂದು ಸರಳ ಪ್ರಕೃತಿಯ ದೃಷ್ಟಾಂತದಿಂದ ತೋರಿಸ್ಕೊಟ್ಟಿದ್ದಾರೆ.
ತುಂಬಾನೇ ಚೆನ್ನಾಗಿ ವಿವರಿಸಿದ್ರಿ. ನಿಜಕ್ಕೂ ಅಕ್ಕನ ವಚನಗಳು ಎಷ್ಟು ಆಳವಾದ ಅರ್ಥವನ್ನ ಸರಳವಾಗಿ ಹೇಳುತ್ತೆ ಅಲ್ವಾ?
ಹೌದು, ಖಂಡಿತ. ಇಲ್ಲಿ ಇನ್ನೊಂದು ಯೋಚನೆ ಮಾಡಬೇಕಾದ ಅಂಶ ಇದೆ ಅಂತ ನನಗನ್ನಿಸ್ತಾ ಇದೆ.
ಏನ್ ಹೇಳಿ?
ಅಕ್ಕ ನೀರು, ನೆಲ, ಆಕಾಶದಂತಹ ಮೂಲಭೂತ ವಿಷಯಗಳನ್ನ ಇಟ್ಕೊಂಡು ಏಕತೆ, ಅಸ್ತಿತ್ವ, ದೇವರ ಸ್ವರೂಪದ ಬಗ್ಗೆ ಮಾತಾಡಿದ್ರು. ಇದೇ ತರ್ಕವನ್ನ ನಾವು ಇವತ್ತಿನ ಸಮಾಜಕ್ಕೆ ಅನ್ವಯಿಸಿ ನೋಡಬಹುದಾ?
ಹೇಗೆ?
ನೋಡಿ, ಮೂಲದಲ್ಲಿ ನಾವೆಲ್ಲ ಅಂದ್ರೆ ಮನುಷ್ಯರು, ಜೀವ ಒಂದೇ ಅಲ್ವಾ? ಆದ್ರೆ ನಾವು ಸೃಷ್ಟಿಸ್ಕೊಂಡಿರೋ ಈ ಬೇರೆ ಬೇರೆ ಪರಿ, ಭಾಷೆ, ಧರ್ಮ, ಸಂಸ್ಕೃತಿ, ನಂಬಿಕೆಗಳು, ಇವುಗಳನ್ನ ಹೇಗ್ ನೋಡ್ತೀವಿ?
ಹೌದು, ಇದು ಯೋಚನೆ ಮಾಡಬೇಕಾದ ವಿಷಯವೇ.
ಈ ಎಲ್ಲ ವೈವಿಧ್ಯತೆಯ ಹಿಂದೆ ಇರುವ ಆ ಮೂಲಭೂತ ಏಕತೆಯನ್ನ, ಆ ಒಂದೇ ಜಲವನ್ನ ಗುರುತಿಸೋಕೆ ಈ ವಚನ ನಮ್ಗೆ ಪ್ರೇರಣೆ ಕೊಡ್ಬೋದಾ? ಈ ಬೇರೆ ಬೇರೆ ಪರಿಯನ್ನ ಒಪ್ಪುಕೊಂಡು ಅದರ ಹಿಂದಿನ ಒಂದೇ ಮೂಲವನ್ನ ಗೌರವಿಸೋಕೆ ಸಾಧ್ಯನಾ? ಇದು ನಾವು ಚಿಂತಿಸಬೇಕಾದ ಸಂಗತಿ.
ಖಂಡಿತವಾಗಿಯೂ. ಅಕ್ಕನ ವಚನ ಕೇವಲ ಆಧ್ಯಾತ್ಮಿಕ ಸತ್ಯವನ್ನಷ್ಟೇ ಅಲ್ಲ, ಅದು ಇವತ್ತಿನ ಸಾಮಾಜಿಕ ಬದುಕಿಗೂ ಒಂದು ದಾರಿದೀಪವಾಗಬಲ್ಲದು ಅನ್ನೋದನ್ನ ನಿಮ್ಮ ಮಾತುಗಳು ಸ್ಪಷ್ಟಪಡಿಸಿದ್ವು. ತುಂಬಾ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.